ನಮಸ್ತೆ.
ಸತ್ಯನಾ ಸುಳ್ಳ?
ಸತ್ಯನ ಸುಳ್ಳು? ಅವ್ರು ಮಾಡ್ತಿರೋ ಆರೋಪದಲ್ಲಿ ಉರುಳಿದೆಯಾ? ಸತ್ಯ ಇದೆಯಾ?
ನಮಸ್ತೆ.
ಹಾಂ, ಹೇಳಿ.
ಇದು GM Thippeswamy ಅಂತಂತ ಹೇಳಿ ರೇಖಲಗೆರೆ ಗ್ರಾಮದ ವಾಸಿಗಳು. ಅವರು ನಾನು ಕಾವಲ್ದಾರ ಅಂತಂತ ಹೇಳಿ ಸುಮ್ಮನೆ ಸುಳ್ಳಾಗಿ ಹೇಳ್ಕೊಂಡು ನಮ್ಮನ್ನೆಲ್ಲ ಭಾಳ ದಿನದಿಂದ ನಮ್ಮನ್ನು ತೊಂದರೆ ಕೊಡ್ತಾನೆ ನಮ್ಮ ಇದರಲ್ಲಿ. ಅವರು ಹೇಳಿರೋದ್ರಲ್ಲಿ ಯಾವುದೇ ಥರದ ಸತ್ಯ ಇಲ್ಲ. ವಾಸ್ತವಾಂಶ ಏನು ಅಂತಂತ ಹೇಳಿದ್ರೆ, ನಾವು ಕೋಟಿ ವೃಕ್ಷ ಸಂವರ್ಧನಾ ಅಭಿಯಾನಕ್ಕೆ ಅಂತಂತ ಹೇಳಿ ನಾವು ಸರ್ಕಾರದಿಂದ, ಅಂದರೆ ಇದು ವೆಟರ್ನರಿ ಡಿಪಾರ್ಟ್ಮೆಂಟಿಗೆ ಬರುವಂಥ ಲ್ಯಾಂಡು, ಅದನ್ನು ನಾವು ರಾಜ್ಯಪಾಲರಿಂದ 30 ವರ್ಷಕ್ಕೆ ನಾವು ಅದನ್ನು ನಾವು ದತ್ತಾಗಿ ಪಡೆದಿದ್ದೀವಿ, ಅದನ್ನು ಅಭಿವೃದ್ಧಿ ಮಾಡಲಿಕ್ಕೆ ಅಂತೇಳಿ. ಅದರ ಅಭಿವೃದ್ಧಿ ಹೇಗೆ ಅಂತ ಹೇಳಿದ್ರೆ, ಅದನ್ನು ನಾವು ಮೊದಲು ಪರಿಸರ ಸಂರಕ್ಷಣೆ.
ಎಷ್ಟು ಎಕರೆ ಕೊಟ್ಟಿದ್ದಾರೆ ಸ್ವಾಮಿ?
1501 ಎಕರೆ ಪಹಣಿಯಲ್ಲಿದೆ.
1500.
ಅದನ್ನು ಒಂದಷ್ಟು ಒತ್ತುವರಿ ಮಾಡ್ಕೊಂಡಿದ್ರೆ ಅದನ್ನೆಲ್ಲ ಒಂದಿಷ್ಟು ಒಂದು 200-300 ಎಕರೆಷ್ಟು ಬಿಡಿಸ್ಕೊಂಡಿದ್ದೀವಿ. ಇನ್ನೂ ಒಂದಿಷ್ಟು ಒತ್ತುವರಿಗಳಾಗಿದೆ.
ಹಲೋ, ಇಲ್ಲ, Challakere.
ಯಾವ ಉದ್ದೇಶಕ್ಕೆ ಅಂದರೆ ಹಸಿರೀಕರಣ ಮಾಡಲಿಕ್ಕೆ, ಅಂದರೆ ಗಿಡ ಮರಗಳು ನಡೀಲಿಕ್ಕೆ, ಮತ್ತು ಹೆಚ್ಚಿನದಾಗಿ ಅಲ್ಲಿ ಹುಲ್ಲುಗಾವಲನ್ನಾಗಿ ಅದನ್ನು ಮೀಸಲಿಡೋದು. ಆ್ಯಕ್ಚುಲಿ ಅದು ಹುಲ್ಲುಗಾವಲು, ಅದು ಅಮೃತಮಹಲ್ ಕಾವಲು ಅಂತಂತ ಹೇಳಿದ್ರೆ ಅದು ರಿಸರ್ವ್ ಲ್ಯಾಂಡ್. ಅದನ್ನು ಯಾರೇ ಬೇರೆ ಯಾವುದೇ ಒಂದು ಕಮರ್ಷಿಯಲ್ ಆಗಿ ಅದಕ್ಕೆ ಇದಕ್ಕೆ ಬಳಸುವಂಥ ಇದೆಲ್ಲ ಆಗೋದಿಲ್ಲ. ಜೊತೆಗೆ ನಾವು ಅದರಲ್ಲಿ ಒಂದಿಷ್ಟು ಹುಲ್ಲುಗಳ ಕೊಡುವಂಥ, ಮೇವುಗಳು ಕೊಡುವಂಥ ಗಿಡ ಮರಗಳನ್ನು ಬೆಳೆಸೋದು, ಮತ್ತು ಹುಲ್ಲಿಗೆ ಹೆಚ್ಚಿನ ಆದ್ಯತೆ ಕೊಡುವಂಥದ್ದು, ಮತ್ತು ಅಂತರ್ಜಲ ವೃದ್ಧಿ ಮಾಡುವಂಥ ಕಾರ್ಯಕ್ರಮಗಳನ್ನು ಮಾಡುವಂಥದ್ದು ನಮ್ಮ ಉದ್ದೇಶ ಆಗಿದೆ. ನಮ್ಮ ಭಾಗದಲ್ಲಿ ಕನಿಷ್ಠ ಅಂದ್ರೂ ಕೂಡ ಒಂದು 5-6 ಗೋಕಟ್ಟೆಗಳಿದ್ದಾವೆ. ಅವನ್ನೆಲ್ಲ ಪುನರ್ ನಿರ್ಮಾಣ ಮಾಡಿ ಅದನ್ನೆಲ್ಲ ನಿರಂತರವಾಗಿ ಅದು ನೀರು ಇರಬೇಕು. ನಮ್ಮ ಕಡೆ ಮಳೆ ಆಗೋದು ಭಾಳ ಕಡಿಮೆ. ಅದರಲ್ಲಿ ಸೋಲಾರ್ ಬೋರ್ವೆಲ್ಗಳನ್ನು ಹಾಕಿ ಅದನ್ನು ನಿರಂತರವಾಗಿ ಪಶು ಪಕ್ಷಿಗಳಿಗೆ, ದನಕರುಗಳಿಗೆ ಅಲ್ಲಿ ನೀರಿರುವಂಥ ವ್ಯವಸ್ಥೆ ಮಾಡಲಿಕ್ಕೆ ಯೋಜನೆ ಹಾಕೊಂಡಿದ್ದೀವಿ ನಾವು. ಈಗ ನಾವು 3 ವರ್ಷಗಳಿಂದ ಸತತವಾಗಿ ಈಗ ಪ್ರತಿ ವರ್ಷವೂ ಕೂಡ ಒಂದು 40,000 30,000 ಸಸಿಗಳು ಹಾಕೊಂಡು ಈಗ 1 ಲಕ್ಷ ಸಸಿಗಳಷ್ಟು ಹಾಕಿದ್ದೀವಿ ಆಲ್ರೆಡಿ.
ಯಾವ್ಯಾವ ಸಸ್ಯಗಳನ್ನ ಹಾಕಿದ್ರಿ?
ನಾವು ಆಲ, ಅರಳಿ, ಹೊಂಗೆ, ಬೇವು, ಹುಣಸೆ, ಆಮೇಲೆ ಮೇವು ಕೊಡುವಂಥ ಇದು ಅಗಸೆ, ಸುಮಾರು ಹಣ್ಣಿನ ಪದಾರ್ಥವಂಥ ಸೀತಾಫಲ ಆಗಿರ್ಬೋದು, ಆಮೇಲೆ ಹಲಸು, ನೇರಳೆ, ಹೆಚ್ಚಿನದಾಗಿ ನೇರಳೆ ಹಾಕಿದ್ದೀವಿ ಔಷಧಿ ಗಿಡಗಳಿಗೆ ಬೇಕಾಗುತ್ತೆ ಅಂತ ಹೇಳಿ. ಆಮೇಲೆ ಹೊಂಗೆ ಹಾಕಿದ್ದೀವಿ. ಸುಮಾರು ಒಂದು 21ರಿಂದ 25 ವೆರೈಟೀಸ್ ಸಸಿಗಳನ್ನು ಹಾಕಿದ್ದೀವಿ. ಅವು ದೀರ್ಘಕಾಲ ಇರುವಂಥದ್ದು, ಮತ್ತು ಮೇವುಗಳು ಕೊಡುವಂಥದ್ದು, ಮತ್ತು ಮಳೆಯನ್ನು ಆಕರ್ಷಣೆ ಮಾಡುವಂತಹ ಗಿಡಗಳನ್ನೇ ಹಾಕೊಂಡಿದ್ದೀವಿ. ಆಮೇಲೆ ಬಸವನ ಪಾದ ಅಂತೆ, ತಾರೆ ಅಂತೆ, ಇವೆಲ್ಲ ಎಲ್ಲ ಮಿಶ್ರ ಇದರಲ್ಲಿ ಹಾಕಿದ್ದೀವಿ.
ಸ್ವಾಮೀಜಿ, ಸ್ವಾಮೀಜಿಗಳೇ, ತಿಪ್ಪೇಸ್ವಾಮಿ
ಪುರ್ಸೊತ್ತಿಲ್ಲ,
ಎಲ್ಲ ಅವರ ಕೆಲಸದಲ್ಲಿ
ಇಲ್ಲ, ಅವರವರು ಬ್ಯುಸಿ ಆಗಿದ್ದಾರೆ. ಸುಮ್ಮನೆ ಯಾರೋ ಹಿಂಗೆ ಸುಮ್ಮನೆ ಅನಾವಶ್ಯಕ ಚರ್ಚೆ.
ಮಾತಾಡ ಅನಾವಶ್ಯಕವಾಗಿ ಚರ್ಚೆ.
ಹುಟ್ಟೆ ಹಾಕಲ್ಲ.
ಈಗ ನಾನು ಅದನ್ನ ಹೇಳ್ತೀನಪ್ಪ, ನಿಮ್ಮ ನಮಗೆ ಏನು ದುಡ್ಡು ಬರ್ತದೆ ಮೂಲ ಆದ್ರೂ ತೋರ್ಸಪ್ಪ. ಈಗ ನಮಗೆ.